Welcome our channel, please subscribe and support.
ಗ್ರಾಮ ನೈರ್ಮಲ್ಯ ಪ್ರಬಂಧ ಪೀಠಿಕೆ. ಭಾರತವು ಗ್ರಾಮ ಪ್ರಧಾನ ದೇಶ. ನಮ್ಮ ದೇಶದ ಸುಮಾರು 65% ಜನಸಂಖ್ಯೆ ಗ್ರಾಮ ಪ್ರದೇಶಗಳಲ್ಲಿ ವಾಸಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗ್ರಾಮಗಳ ಅಭಿವೃದ್ಧಿ ಹಾಗೂ ಸ್ವಚ್ಛತೆ ಅತ್ಯಂತ ಪ್ರಮುಖವಾದ ಅಂಶವಾಗಿದೆ. ಗ್ರಾಮ ನೈರ್ಮಲ್ಯವು ಗ್ರಾಮೀಣ ಅಭಿವೃದ್ಧಿಯ ಮೂಲ ಅಂಶವಾಗಿದೆ. ಇದು ಕೇವಲ ದೈಹಿಕ ಸ್ವಚ್ಛತೆ ಮಾತ್ರವಲ್ಲದೆ ಆರೋಗ್ಯ, ಶಿಕ್ಷಣ, ಸಾಂಸ್ಕೃತಿಕ ಅಭಿವೃದ್ಧಿ, ಪರಿಸರದ ಸಂರಕ್ಷಣೆ, ಶುದ್ಧ ನೀರಿನ ಲಭ್ಯತೆ ಮತ್ತು ಸರಿಯಾದ ತ್ಯಾಜ್ಯ ನಿರ್ವಹಣೆಯಂತಹ ವಿವಿಧ ಅಂಶಗಳನ್ನು ಒಳಗೊಂಡಿದೆ. ಹೀಗಾಗಿ ಗ್ರಾಮ ನೈರ್ಮಲ್ಯವು ಸಮಗ್ರ ಗ್ರಾಮೀಣ ಅಭಿವೃದ್ಧಿಗೆ ದಾರಿ ಒದಗಿಸುತ್ತದೆ. ವಿಷಯ ವಿವರಣೆ. 1. ಗ್ರಾಮ ನೈರ್ಮಲ್ಯ ಎಂದರೇನು? ಗ್ರಾಮ ನೈರ್ಮಲ್ಯ ಎಂದರೆ ಗ್ರಾಮವೊಂದರ ಸುತ್ತಲಿನ ಪರಿಸರವನ್ನು ಶುದ್ಧವಾಗಿಟ್ಟುಕೊಳ್ಳುವುದು, ಮಲಮೂತ್ರ ನಿರ್ವಹಣೆ, ಕುಡಿಯುವ ನೀರಿನ ವ್ಯವಸ್ಥೆ, ತ್ಯಾಜ್ಯ ವಿಲೇವಾರಿ ವ್ಯವಸ್ಥೆ ಮುಂತಾದಗಳನ್ನು ಒಳಗೊಂಡ ಸಮಗ್ರ ಪ್ರಕ್ರಿಯೆಯಾಗಿದೆ. ಇದು ಆರೋಗ್ಯದ ದೃಷ್ಟಿಯಿಂದ ಮಾತ್ರವಲ್ಲದೆ ಮಾನವೀಯ ಧರ್ಮದ ದೃಷ್ಟಿಯಿಂದಲೂ ಅಗತ್ಯವಿದೆ. 2. ಗ್ರಾಮ ನೈರ್ಮಲ್ಯದ ಅಗತ್ಯತೆ. ಗ್ರಾಮಗಳಲ್ಲಿ ಶೌಚಾಲಯಗಳ ಕೊರತೆ, ಕುಡಿಯುವ ನೀರಿನ ಅಭಾವ, ತ್ಯಾಜ್ಯ ನಿರ್ವಹಣೆಯಿಲ್ಲದೆ ಅಸುರಕ್ಷಿತ ಪರಿಸರ ಇತ್ಯಾದಿ ಕಾರಣಗಳಿಂದ ಹಲವಾರು ಸೋಂಕುಗಳು ಹಾಗೂ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ. ಅಸುರಕ್ಷಿತ ಪರಿಸರವು ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಹೀಗಾಗಿ ಗ್ರಾಮ ನೈರ್ಮಲ್ಯವನ್ನು ಕಾಯ್ದುಕೊಳ್ಳುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. 3. ಸ್ವಚ್ಛ ಭಾರತ ಅಭಿಯಾನ. 2014ರಲ್ಲಿ ಆರಂಭವಾದ ಸ್ವಚ್ಛ ಭಾರತ ಅಭಿಯಾನ ಅವು ಗ್ರಾಮ ನೈರ್ಮಲ್ಯವನ್ನು ಉತ್ತೇಜಿಸುವ ಮಹತ್ವದ ಯೋಜನೆಯಾಗಿದೆ. ಈ ಯೋಜನೆಯಡಿ ಬಹುತೇಕ ಗ್ರಾಮಗಳು ತೆರೆದ ಬಯಲು ಶೌಚದ ಅಭ್ಯಾಸವನ್ನು ನಿಲ್ಲಿಸಿ ಮನೆ ಮನೆಗೂ ಶೌಚಾಲಯ ನಿರ್ಮಿಸುತ್ತಿವೆ. ಇದರಿಂದ ಆರೋಗ್ಯದ ಮಟ್ಟ ಹೆಚ್ಚಿದಷ್ಟೇ ಅಲ್ಲದೆ ಮಹಿಳೆಯರ ಗೌರವ ಮತ್ತು ಸುರಕ್ಷತೆಯೂ ಹೆಚ್ಚಿದೆ. 4. ಆರೋಗ್ಯ ಮತ್ತು ನೈರ್ಮಲ್ಯ. ನೈರ್ಮಲ್ಯವಿಲ್ಲದಿದ್ದಲ್ಲಿ ಮಲೇರಿಯಾ, ಡೆಂಗ್ಯೂ, ಡಯೇರಿಯಾ ಮುಂತಾದ ಕಾಯಿಲೆಗಳು ಪ್ರಬಲವಾಗುತ್ತವೆ. ಇದನ್ನು ನಿಯಂತ್ರಿಸಲು ಶುದ್ಧ ನೀರಿನ ಪೂರೈಕೆ, ಸರಿಯಾದ ತ್ಯಾಜ್ಯ ನಿರ್ವಹಣೆ ಹಾಗೂ ಜನಜಾಗೃತಿ ಅವಶ್ಯ. ಮಕ್ಕಳಿಗೆ ಶಾಲೆಗಳಲ್ಲಿ ನೈರ್ಮಲ್ಯದ ಪಾಠ ಕಲಿಸುವುದು ಬಹುಮುಖ್ಯ. 5. ಗ್ರಾಮ ಪಂಚಾಯಿತಿ ಮತ್ತು ಸಾರ್ವಜನಿಕರ ಪಾತ್ರ. ಗ್ರಾಮ ನೈರ್ಮಲ್ಯ ಕೇವಲ ಸರ್ಕಾರದ ಕೆಲಸವಲ್ಲ. ಗ್ರಾಮ ಪಂಚಾಯಿತಿಗಳು ಯೋಜನೆ ರೂಪಿಸಿ ಕಾರ್ಯರೂಪಕ್ಕೆ ತರುವ ಜವಾಬ್ದಾರಿ ಹೊಂದಿವೆ. ಆದರೆ ಸಾರ್ವಜನಿಕರ ಸಹಕಾರವಿಲ್ಲದೆ ಈ ಕಾರ್ಯ ಸಾಧ್ಯವಿಲ್ಲ. ಸಾರ್ವಜನಿಕರು ಶೌಚಾಲಯಗಳ ಬಳಕೆ, ತ್ಯಾಜ್ಯಗಳನ್ನು ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡಿ ಪರಿಸರವನ್ನು ಸ್ವಚ್ಛವಾಗಿಡುವ ಕೆಲಸದಲ್ಲಿ ಸಕ್ರಿಯರಾಗಬೇಕು. 6. ತ್ಯಾಜ್ಯ ನಿರ್ವಹಣೆ ಮತ್ತು ಮರುಬಳಕೆ. ಗ್ರಾಮಗಳಲ್ಲಿ ತ್ಯಾಜ್ಯವನ್ನು ಎಲ್ಲೆಂದರಲ್ಲಿ ಎಸೆಯುವುದರಿಂದ ಪರಿಸರ ಕಲುಷಿತವಾಗಿ ಅನಾರೋಗ್ಯಕರ ಜೀವನವು ಕುಟುಂಬದ ಆರ್ಥಿಕತೆಯ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಜೊತೆಗೆ ನೀರಿನ ಮಾಲಿನ್ಯ, ಹವಾಮಾನ ಬದಲಾವಣೆಗೆ ಕಾರಣವಾಗಬಹುದು. ಇದನ್ನು ತಡೆಗಟ್ಟಲು ಸುಸಜ್ಜಿತ ತ್ಯಾಜ್ಯ ಸಂಗ್ರಹಣಾ ಮತ್ತು ಮರುಬಳಕೆ ಕೇಂದ್ರಗಳನ್ನು ಸ್ಥಾಪಿಸಬೇಕು. 7. ಪರಿಸರ ಸ್ನೇಹಿ ತಂತ್ರಜ್ಞಾನಗಳ ಬಳಕೆ.
ಪ್ಲಾಸ್ಟಿಕ್ ಬಳಕೆಯ ಕಡಿತ, ಗೊಬ್ಬರ ಗ್ಯಾಸ್ ಘಟಕ, ಸಾವಯವ ಗೊಬ್ಬರದ ಬಳಕೆ, ತಾಜಾ ನೀರಿನ ಸಂಗ್ರಹಣೆ ಮುಂತಾದ ಪರಿಸರ ಸ್ನೇಹಿ ಕ್ರಮಗಳನ್ನು ಗ್ರಾಮಗಳು ಕೈಗೊಳ್ಳಬೇಕು. ಈ ಮೂಲಕ ನೈರ್ಮಲ್ಯವನ್ನು ಶಾಶ್ವತವಾಗಿ ಕಾಯ್ದುಕೊಳ್ಳಬಹುದಾಗಿದೆ. 8. ಶಿಕ್ಷಣ ಮತ್ತು ಜಾಗೃತಿ. ನೈರ್ಮಲ್ಯದ ಮಹತ್ವವನ್ನು ಜನರಿಗೆ ತಿಳಿಸುವುದು ಬಹುಮುಖ್ಯ. ಈ ಕಾರ್ಯವನ್ನು ಶಾಲೆಗಳು, ಯುವಕರ ಸಂಘಗಳು, ಮಹಿಳಾ ಮಂಡಳಿಗಳು, ಆರೋಗ್ಯ ಕಾರ್ಯಕರ್ತರು ಮಾಡಬಹುದು. ರಂಗೋಲಿ ಸ್ಪರ್ಧೆ, ಪಾದಯಾತ್ರೆ, ನಾಟಕ, ಜಾಥಾ ಮುಂತಾದ ಕಾರ್ಯಕ್ರಮಗಳ ಮೂಲಕ ನೈರ್ಮಲ್ಯ ಜಾಗೃತಿ ಮೂಡಿಸಬಹುದು. 9. ಪುನರ್ವಿನಿಯೋಗ ಮತ್ತು ಮೂಲಸಾಧನಗಳ ಸಂರಕ್ಷಣೆ. ಪುನರ್ವಿನಿಯೋಗದಿಂದ ಪರಿಸರ ಶುದ್ಧವಾಗುವುದಷ್ಟೇ ಅಲ್ಲದೆ ಮೂಲಸಾಧನಗಳ ಸಂರಕ್ಷಣೆಯೂ ಸಾಧ್ಯ. ಗ್ರಾಮೀಣ ಜನರು ಹಳೆ ವಸ್ತುಗಳನ್ನು ಮರುಬಳಕೆ ಮಾಡುವ ಕಲೆಯನ್ನು ಅಭ್ಯಾಸ ಮಾಡಬೇಕು. ಈ ಮೂಲಕ ಪರಿಸರ ಹಿತಕರವಾಗಿರುತ್ತದೆ. 10. ಶುದ್ಧ ನೀರಿನ ಪೂರೈಕೆ. ನೈರ್ಮಲ್ಯದಲ್ಲಿ ಶುದ್ಧ ನೀರಿನ ಪಾತ್ರ ಅಮೂಲ್ಯ. ಶುದ್ಧ ನೀರಿಲ್ಲದಿದ್ದರೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಫಿಲ್ಟರ್ ಮಾಡಲಾದ ನೀರಿನ ಘಟಕಗಳನ್ನು ಸ್ಥಾಪಿಸಬೇಕು. ಜೊತೆಗೆ ನದಿ, ಹಳ್ಳ, ನೀರು ಸರಬರಾಜು ಟ್ಯಾಂಕ್, ಬಾವಿ ಇತ್ಯಾದಿ ನೀರಿನ ಮೂಲಗಳನ್ನು ಶುದ್ಧವಾಗಿಟ್ಟುಕೊಳ್ಳಬೇಕು. ಉಪಸಂಹಾರ. ಗ್ರಾಮ ನೈರ್ಮಲ್ಯವೆಂದರೆ ಕೇವಲ ಶೌಚಾಲಯದ ನಿರ್ಮಾಣವಲ್ಲ, ಇದು ಸಮಗ್ರ ಗ್ರಾಮೀಣ ಅಭಿವೃದ್ಧಿಗೆ ಮುನ್ನುಡಿ ಬರೆಯುವ ಚಟುವಟಿಕೆಯಾಗಿದೆ. ಗ್ರಾಮಗಳನ್ನು ಶುದ್ಧವಾಗಿಟ್ಟುಕೊಳ್ಳುವುದು, ನೈರ್ಮಲ್ಯವನ್ನು ಕಾಯ್ದುಕೊಳ್ಳುವುದು ಪ್ರತಿಯೊಬ್ಬನ ಜವಾಬ್ದಾರಿ. ಇದು ನಮ್ಮ ಆರೋಗ್ಯ, ಮಹಿಳೆಯರ ಗೌರವ, ಮಕ್ಕಳ ಭವಿಷ್ಯ ಹಾಗೂ ಪರಿಸರದ ಸಂರಕ್ಷಣೆಗೆ ಅವಶ್ಯಕ. ಪ್ರತಿಯೊಬ್ಬರೂ ತಮ್ಮಲ್ಲಿ ಪ್ರಜ್ಞೆ ಮೂಡಿಸಿಕೊಂಡು ನೈರ್ಮಲ್ಯಕರ ಗ್ರಾಮೀಣ ಬದುಕನ್ನು ರೂಪಿಸಬೇಕು.